ಇದೀಗ ನಗರಸಭೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಹಾಗೂ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಇಂಜಿನಿಯರ್ ಬಟ್ಟೆ ಅಂಗಡಿಯ ನೀಡಿದ ಲಕ್ಷಾಂತರ ಮೌಲ್ಯದ ಚೀಲ ಪಡೆದುಕೊಂಡು ಡಿವೈಡರ್ ಒಡೆದು ಹಾಕಿದ್ದಾರೆ. ಗೊತ್ತಾಯಿಲ್ಲ? ಈಗ ಅದಕ್ಕೆ ಒಂದು ನೀವು ಒಂದು ಉತ್ತರ ಕೊಡಬೇಕು. ಯಾರು ಪರ್ಮಿಷನ್ ಕೊಟ್ಟರು, ಯಾಕೆ ಒಡೆದದ್ದು, ಯಾ ಯಾವುದಕ್ಕೆ ಒಡೆದದ್ದು, ಕಾರಣ ಏನು, ನಗರಸಭೆಯ ಪಾತ್ರ ಏನು ಅದರಲ್ಲಿ, ನಗರಸಭೆಗೆ ಪವರ್ ಉಂಟಾ ಅದನ್ನು ಒಡೆಯುವಂತದ್ದು ಅಥವಾ ಡೈರೆಕ್ಷನ್ ಉಂಟಾ?
ಹೇಳ್ಬೇಕು ಈ ಸಭೆಯಲ್ಲಿ. ಯಾಕೆ ಹೇಳಿದ್ರೆ ಸುಮ್ಮನೆ ನಮ್ಮ ಮೇಲೆ ಎಲ್ಲ ಇಲ್ಲಿ ಸ್ಥಳೀಯ ನಗರಸಭಾ ಸದಸ್ಯರ ಮೇಲೆ ಅಪವಾದ ಮಾಡ್ತಿದ್ದಾರೆ. ಅವರು ಇದರ ಬಗ್ಗೆ ಕ್ಷಮೆ ಯಾಚಿಸಬೇಕು.
ಅಲ್ಲ, ಅವರು ಸಹ ಒಂದು ನಗರಸಭಾ ಸದಸ್ಯರಲ್ವಾ? ನಗರ ನಗರ
ಈ ಸಭೆಯನ್ನು ನಡೆಸುವ ನೀವು,
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ಈಗ ಸಭೆ ಸಭೆಯನ್ನು ನಡೆಸುವವರು ನೀವು. ಒಂದು ನಿಮಿಷ, ಒಂದು ನಿಮಿಷ. ಸಭೆಯನ್ನು ನಡೆಸುವವರು ನೀವು, ಇಲ್ಲಿಯ ಸಭಾಧ್ಯಕ್ಷರು ನೀವು.
ಕೊಡುದಲ್ಲ, ಅವ್ರಿಗೆ ಜವಾಬ್ದಾರಿ ಇಲ್ಲ ಅವರಿಗೆ. ಎದ್ದಿಂದ ಹೇಗೆ ಹೇಳ್ತಾರೆ ಅವರು? ಹೇಗೆ ಹೇಳ್ತಾರೆ?
ಈಗ ಮಾನ್ಯ ಅಧ್ಯಕ್ಷರೇ,
ನಮ್ಮ ಮಹಿಳೆಯರ
ನಮ್ಗೆ ಹೇಳುದು ಹೇಗಾಯ್ತು? ಅದಕ್ಕೆ ನೀವು
ಸಭೆ ಮಾಡುದು ಬೇಡ, ಒಂದೇ
ನಾವು ಬರ್ತೇವೆ ಅಲ್ಲಿ, ನಾವು ಬರ್ತೇವೆ ಅಲ್ಲಿ. ಆಯ್ತು, ಸಭೆ ಮಾಡೋದು ಕ್ಯಾನ್ಸಲ್ ಮಾಡಿ. ಮತ್ತೆ ಅಶಬ್ದ ಅಶಬ್ದ ಅಶಬ್ದ.
ಈಗ ನಾವು ನಾಲ್ಕನೇ ಶನಿವಾರ ರಜೆ ಇದ್ದದ್ರಿಂದ ನಮಗೂ ಒಂದು ಸ ಪತ್ರಕರ್ತರು ಎಲ್ಲ ಕಾಲ್ ಮಾಡಿದರು. ಈ ರೀತಿ ಜಯಲಕ್ಷ್ಮಿ ಸಿಲ್ಕ್ಸ್ ಅಂತ ಒಂದು ಶಾಪ್ ಇದೆ, ಅದರ ಮುಂದ್ಗಡೆ ಡಿವೈಡರ್ ಇದೆ, ಆ ಡಿವೈಡರನ್ನು ನಗರಸಭೆ ವತಿಯಿಂದ ತೆಗೆಸ್ತಾ ಇದ್ದೀರಾ ಏನಂತ ನಮಗೆ ಪ್ರಶ್ನೆ ಮಾಡಿದರು. ಆ್ಯಕ್ಚುಲಿ ನಾವು ನಗರಸಭೆಯಿಂದ ಆ ರೀತಿ ಆ ಡಿವೈಡರ್ನ ತೆಗಿಲಿಕ್ಕೆ ಯಾವುದೇ ಅನುಮತಿ ಆಗಿರ್ಬೋದು ಅಥವಾ ನಮ್ಮ ಸಿಬ್ಬಂದಿ ಆಗಿರ್ಬೋದು ಅಥವಾ ನಮ್ಮ ಗಾಡಿ ವೆಹಿಕಲ್ಗಳಾಗಿರ್ಬೋದು ಯಾವುದನ್ನು ಕಳಿಸಿಲ್ಲ, ನಮ್ಮ ಕಡೆಯಿಂದ ಪರ್ಮಿಷನ್ನು ತಗೊಂಡಿಲ್ಲ. ನಾವು ತಕ್ಷಣವೇ ಮತ್ತೆ ನಮ್ಮ ಎಲ್ಲ ಸಿಬ್ಬಂದಿ, ಅಧೀನ ಸಿಬ್ಬಂದಿಗಳನ್ನು ಕೇಳ್ಕೊಂಡೇವೆ, ನಾವು ಅಧಿಕಾರಿಗಳು ಕೇಳ್ಕೊಂಡೇವೆ, ಎ ಡಬ್ಲ್ಯೂ ಅವರಾಗಿರ್ಬೋದು, ಎನ್ವಿರಾನ್ಮೆಂಟಲ್ ಇಂಜಿನಿಯರ್ ಆಗಿರ್ಬೋದು, ಹಾಗೂ ಅಧ್ಯಕ್ಷರನ್ನು ನಾವು ಕೇಳಿದ್ವಿ. ಅಧ್ಯಕ್ಷರು ಏನಾದರೂ ಈ ರೀತಿ ಏನಾದರೂ ಇದೆಯಾ ಅಥವಾ ನೀವೇನಾದರೂ ಹೇಳಿದ್ರಾ ಅಂತ. ಇಲ್ಲ, ನಾವು ಆ ರೀತಿ ಏನು ಹೇಳಿಲ್ಲ ಅಂದ್ರೆ ಈ ವಿಷಯದಲ್ಲಿ ನಗರಸಭೆಯ ಪಾತ್ರವು ಕಿಂಚಿತ್ತೂ ಇಲ್ಲ. ನಾವು ನಮ್ಮ ಇಂಜಿನಿಯರು ಹೈವೇ ಇಂಜಿನಿಯರ್ ಅವರಿಗೆ ಮಾತಾಡಿದರು. ಅವರು ಮಾತಾಡಿದಾಗ ತಿಳಿಸಿದ್ದೇನೆಂದ್ರೆ, ನಮ್ಮ ನ್ಯಾಷನಲ್ ಹೈವೇ ಇಂಜಿನಿಯರ್ಸು ಇದು ಆ, ಸಾರ್ವಜನಿಕರಿಂದ ನಮಗೆ ಏಳನೇ ತಾರೀಕು ಒಂದು ಆ, ಈ ರೀತಿ ಡಿವೈಡರ್ನ ಓಪನ್ ಮಾಡಿದ್ರೆ ನಮ್ಗೆ ಟ್ರಾಫಿಕ್ ಸ್ವಲ್ಪ ತೊಂದರೆ ನಿವಾರಣೆ ಆಗ್ತದೆ ಅಂತೇಳಿ ಅವರು ಅಲ್ಲಿನ ಆ, ಸಂಬಂಧಿಸಿದ ಪೊಲೀಸ್ ನಿರೀಕ್ಷಕರಿಗೆ, ಸರ್ಕಲ್ ಇನ್ಸ್ಪೆಕ್ಟರ್ ಅವರಿಗೆ ಒಂದು ರಿಕ್ವೆಸ್ಟ್ ಮಾಡಿದ್ರು. ಆ ಸರ್ಕಲ್ ಇನ್ಸ್ಪೆಕ್ಟರ್ ತಮ್ಮ ಆ ಒಂದು ಪತ್ರವನ್ನ ಹೌದು ಇದನ್ನ ತೆಗೆದ್ರೆ ಒಳ್ಳೇದಾಗ್ತದಂತ ಅವರೊಂದು ನೋಟ್ ಹಾಕಿ ಮಾನ್ಯ ಎಸ್ ಪಿ ಸಾಹೇಬ್ರಿಗೆ ಕಳಿಸಿದ್ದಾರೆ. ಎಸ್ ಪಿ ಸಾಹೇಬರು ಹೈವೇದವರಿಗೆ ಬರೆದಿದ್ದಾರೆ, ಇದನ್ನ ಎಷ್ಟು ಮೀಟರ್ ಇದೆಯಲ್ಲ ಇದು ಇನ್ನೊಂದು ಸ್ವಲ್ಪ ಎಕ್ಸ್ಟೆಂಡ್ ಮಾಡಿ ಇದನ್ನ ಓಪನ್ ಮಾಡಿದ್ರೆ ಟ್ರಾಫಿಕ್ ಸಮಸ್ಯೆ ನಿವಾರಣೆ ಆಗ್ತದಂತೇಳಿ ಆ, ಮಾನ್ಯ ಎಸ್ ಪಿ ಸಾಹೇಬರು ಹೈವೇ ಅಥಾರಿಟಿಗೆ ಪತ್ರ ಬರೆದ್ರಿಂದ ಅವರು ಅದನ್ನ ಹೈವೇ ಅಥಾರಿಟಿಯಿಂದ ಆ ಒಂದು ಡಿವೈಡರ್ನ ತೆಗೆಸಿದ್ದಾರೆ. ಇದು ನಗರಸಭೆಯಿಂದ ಯಾವುದೇ ಅನುಮತಿ ಆಗಿರ್ಬೋದು ಅಥವಾ ನಮ್ಮ ವೆಹಿಕಲ್, ನಮ್ಮ ಸಿಬ್ಬಂದಿ ಇದರಲ್ಲಿ ಯಾವುದೂ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ನಾನು ಈ ಸಂದರ್ಭ.
ಸುರೇಶ್ ಶೆಟ್ಟಿ ಅವರು ನನ್ನನ್ನು ಸಹ ಎಲ್ರಿಗೆ ಅಗೌರವ ಆಗಿದ್ರೆ ಖಂಡಿತ ಅವರ ಪರವಾಗಿ ನಾನೊಬ್ಬ ನಾನೊಬ್ಬ
ಯಾವ್ಯಾವ್ದನ್ನು ಯಾವ್ಯಾವ ಕಂಪೇರ್ ಮಾಡಬೇಡಿ.
ನೀವು ಇದು ನಮ್ಮ ವಿರೋಧ ಪಕ್ಷದ ಧ್ವನಿಯನ್ನು ಕುಗ್ಗಿಸುವ ಪ್ಲಾನ್.
ವಿರೋಧ ಇದು ಸರಿ ಆಗ್ತದೆ. ಎಲ್ಲ ಸರಿಯಲ್ಲ, ಸರಿಯಲ್ಲ, ಸರಿಯಲ್ಲ.
ನೀವು ನೀವು ಅದೊಂದು ತಪ್ಪು ಮಾಡಿದ್ರಿ. ನೀವು ನೀವು ಪದೇ ಪದೇ ನಾವು ಇಷ್ಟು ಹೇಳಿದ್ರು ನೀವು ಇದನ್ನು.
ಆ?
ಒಂದು ಕಾರಣಕ್ಕೆ ಎಲ್ಲರೂ ಎದ್ದು ಹೋಗುದಾ?
ಅಲ್ಲ
ರಮೇಶ್ ಕಾಂಚನಿಗೆ ಕ್ಷಮೆ ಕೇಳಲಿಕ್ಕೆ ಆಗ್ತದಂತ ಅದು ಯಾವ ನಿಮ್ಮ ಅಹಂ ಅದು?
ಅಲ್ಲ, ನಾನು ಕೇಳಿದ್ದೆ. ಆಗ.